ಮಾಟಗಾತಿಯನ್ನ ಮೊದಲು ಕೊಲ್ಲಬೇಕು. ಅದು ಕೇಳಿಸಿಯೇ ಬಿಟ್ಟಿತೇನೋ ಎಂಬಂತೆ ಸುರ್ಕಿ ಕಾಡಿನ ಪಾಳು ಬಿದ್ದ ದೇವಾಲಯದ ಜಗುಲಿಯ ಮೇಲೆ ಪದ್ಮಾಸನ ಹಾಕಿಕೊಂಡು ಕುಳಿತಿದ್ದ ಚಿದ್ರಿಯ ಭಯಾನಕ ಮಾಟಗಾತಿ ತೇಜಮ್ಮ ಭಯಂಕರವಾದ ದನಿಯಲ್ಲಿ ಖಿಲ ಖಿಲನೆ ನಗ್ತಾ ಇದ್ಲು. ಅವಳ ನಗುವಿಗೆ ಪಾಳುಗುಡಿ ಗದಗುಟ್ಟಿ ಹೋಗ್ತಾ ಇತ್ತು. ಅವಳ ಎದುರು ಅನತಿ ದೂರದಲ್ಲಿ ಕುಳಿತಿದ್ದ ಸನ್ಯಾಸಿಯೊಬ್ಬ ಅದೇಕೋ ಕ್ಷಣಾರ್ಧದಲ್ಲಿ ಬೆವೆತು ತೊಪ್ಪೆಯಾಗಿ ಹೋದ. ಅವನನ್ನ ಹಾಗೆ ಧೃತಿಗೆಡಿಸಿದ್ದು ತೇಜಮ್ಮನ ನಗೆಯಲ್ಲ, ಅವಳ ಕಣ್ಣಲ್ಲಿ ಜಿನುಗ್ತಾ ಇದ್ದ ರಕ್ತವನ್ನ ಅವನು ನೋಡ್ಬಿಟ್ಟಿದ್ದ. ಮಾಟಗಾತಿಯ ಕಣ್ಣಿಂದ ಚಿಮ್ಮಿದ ನೆತ್ತರು ನಿಧಾನವಾಗಿ, ವಿಕಾರವಾಗಿ, ಮಂದ ಮಂದವಾಗಿ ಅವಳ ಕೆನ್ನೆಗಳ ಮೇಲೆ ಇಳಿತಾ ಇತ್ತು. ಅವನಿಗೆ ಗೊತ್ತು, ಅದನ್ನ ಕ್ಷುದ್ರ ಲೋಕದ ಭಾಷೆಯಲ್ಲಿ ಅರುಹಿ ಅನ್ನುತ್ತಾರೆ. ಆ ವಿದ್ಯೆ ಸಿದ್ಧಿಯಾದವಳು ತನ್ನ ಕಣ್ಣುಗಳಲ್ಲಿ ನೆತ್ತರು ನೋಡಿದ ಮನುಷ್ಯನನ್ನ ಉಳಿಸೋದಿಲ್ಲ. ಪ್ರಾಣ ಭಯದಿಂದ ಆ ಸನ್ಯಾಸಿ ನಡುಗಿ ಹೋದ. ಆತನ ಹೆಸರು ನಾಗಯೋಗಿ ಬಾಬಾ. ಈಜು ಮರೆತ ಮೀನೊಂದು ತುಂಬಾ ದಿನಗಳ ನಂತರ ತಟಕ್ಕನೆ ನೀರಿಗಿಳಿದು ಮತ್ತೆ ನಿಧಾನವಾಗಿ ರೆಕ್ಕೆ ಕದಲಿಸುತ್ತಾ ಕ್ರಮೇಣ ನೀರಿನ ರಭಸದೊಂದಿಗೆ ಪೋಟಿಗೆ ಬೀಳುವ ಹಾಗೆ ಚಿದ್ರಿಯ ಮಾಟಗಾತಿ ತೇಜಮ್ಮ ತಾನು ಹೊತ್ತು ತಂದಿದ್ದ ಸಮಧನಿಯನ್ನ ಬೆಂಗಳೂರಿನ ಶೇಷಸುಬ್ಬಾಶಾಸ್ತ್ರಿಗಳ ಮನೆಗೆ ಕಳುಹಿಸಿಕೊಟ್ಟ ನಂತರ ಯಾರೂ ಊಹಿಸದ ವೇಗದಲ್ಲಿ ತನ್ನ ಪುರಾತನ ಕ್ಷುದ್ರ ವಿದ್ಯೆಗಳನ್ನ ಮತ್ತೆ ಮೈಗೂಡಿಸಿಕೊಳ್ಳತೊಡಗಿದ್ದಳು. ಎರಡು ಹುಣ್ಣಿಮೆಗಳು ಕಳೆದು ಹೊಸದೊಂದು ಪಾಡ್ಯ ಮೂಡುವ ಹೊತ್ತಿಗೆ ಅವಳು ಪೊರೆ ಬಿಟ್ಟ ಹಾವಿನಂತಾಗಿದ್ದಳು. ಕಣ್ಣುಗಳಲ್ಲಿ ಮೊದಲಿನ ಕ್ರೌರ್ಯ, ಮಹತ್ವಾಕಾಂಕ್ಷೆ, ಸರ್ಪ ಸಹಜ ಎಚ್ಚರಿಕೆಗಳೆಲ್ಲ ಗುಮಿಗೂಡಿದವು. ಅವಳೀಗ ಪುಷ್ಕಳ ಆಹಾರ ಸೇವಿಸ್ತಾ ಇದ್ಲು. ಸುರ್ಕಿ ಕಾಡಿನ ಅಂಚಿನಲ್ಲಿದ್ದ ಅಬಾಲಿ ಎಂಬ ಅತಿ ಚಿಕ್ಕ ಗ್ರಾಮ ಅವಳ ಪಾಲಿಗೆ ಆರೈಕೆಯ ತಾಣವಾಗಿತ್ತು. ಬರೀ ಐವತ್ತಾರು ಪುಟ್ಟ ಪುಟ್ಟ ಮನೆಗಳಿದ್ದ ಹಳ್ಳಿಯದು. ಅಂದು ರಾತ್ರಿ ಹೋಗಿ ಅಬಾಲಿಯ ಸ್ಮಶಾನದಲ್ಲಿ ಬಾಣಂತಿಯ ಸಮಾಧಿಗೆ ಹೊದಿಸಿದ ಸೀರೆ ತಂದು ಸಮಧನಿಗೆ ಉಡಿಸಿದ ಮಾರನೆಯ ದಿನದಿಂದಲೇ ಅಬಾಲಿ ಗ್ರಾಮದಲ್ಲಿ ವಿಲಕ್ಷಣ ಘಟನೆಗಳು ಸಂಭವಿಸತೊಡಗಿದವು. ಚಿದ್ರಿಯ ಗ್ರಾಮಸ್ಥರು ಕಂಡ ಭಯಾನಕ ದೃಶ್ಯಗಳೇನಲ್ಲ, ಆದರೆ ಅಬಾಲಿಯ ನಿರಕ್ಷರಿಗಳು ತೇಜಮ್ಮನ ಚಮತ್ಕಾರಗಳಿಗೆ ಪತರಗುಟ್ಟತೊಡಗಿದ್ದರು. ಊರ ಪಟೇಲನ ಮಗ ಅದೇಕೋ ಮಾತಿನ ಮಧ್ಯೆ ಅವಡುಗಚ್ಚಿದವನು ಮತ್ತೆ ಬಾಯಿ ತೆರೆಯಲೇ ಇಲ್ಲ. ಅವನ ಕಣ್ಣುಗಳು ಶೂನ್ಯಕ್ಕೆ ನೆಟ್ಟು ಹೋದವು. ಒಂದೇ ಸಮನೆ ಕಣ್ಣುಗಳಿಂದ ನೀರು ಸುರಿತಾ ಇತ್ತು. ಆತ ಕಣ್ಣು ಪಿಳುಕಿಸುತ್ತಲೇ ಇರಲಿಲ್ಲ. ಅವನ ಕಣ್ಣೀರು ಒರೆಸಲು ಮುಂದಾದ ಪಟೇಲನ ಹೆಂಡತಿಯ ಕೈಯೆಲ್ಲ ಬೊಬ್ಬೆ ಎದ್ದು ಹೋದವು. ಮತ್ತೊಂದು ಮನೆಯಲ್ಲಿ ದಿಗ್ಗನೆ ಹೊತ್ತಿಕೊಂಡ ಬೆಂಕಿ ಇದ್ದ ಬಟ್ಟೆಗಳನ್ನೆಲ್ಲ ಭಸ್ಮ ಮಾಡಿ ಹಾಕಿತ್ತು. ಹಸುಗಳ ಕೆಚ್ಚಲಿನಲ್ಲಿ ಕೀವು ರಕ್ತ.
ನಾಯಿಗಳು ಶಾಶ್ವತವಾಗಿ ಬೊಗಳೋದನ್ನ ನಿಲ್ಲಿಸಿದ್ವು. ಊರ ದೇವರಿಗೆ ಬಿಟ್ಟ ಹೋರಿ ನಾಲ್ಕು ಕಾಲು ನೆಲಕ್ಕೆ ಚಾಚಿ ಮಲಗಿಬಿಟ್ಟಿತ್ತು. ನಾಲ್ಕನೆಯ ದಿನದ ಹೊತ್ತಿಗೆ ಅಬಾಲಿಯ ಮನೆಗಳ ಮೇಲೆ ಬೀಳತೊಡಗಿದ ಮುಷ್ಟಿ ಗಾತ್ರದ ಕಲ್ಲುಗಳು ಪಟೇಲನ ಸಮೇತ ಎಲ್ಲರನ್ನೂ ದಿಗಿಲಿಗೆ ನೂಕಿದ್ದವು. ನಡುರಾತ್ರಿಯಲ್ಲಿ ಊರಿಗೆ ಊರೇ ಭಯಗೊಂಡು ಬೀದಿಗೆ ಬಂದು ನಿಂತಿತ್ತು. ಮಾರನೆಯ ದಿನದ ಶುಕ್ರವಾರ ಊರ ಪಟೇಲ ಜಾವಕ್ಕೆ ಎದ್ದು ಹತ್ತಿರದ ಊರಿಗೆ ಹೋದ. ಅಷ್ಟಿಷ್ಟು ತಂತ್ರ ಗೊತ್ತಿದ್ದ ವೃದ್ಧನೊಬ್ಬನಿಗೆ ಎಲ್ಲವನ್ನೂ ವಿವರಿಸಿ ಕೈತುಂಬ ಹಣ ಕೊಡೋದಾಗಿ ಪುಸಲಾಯಿಸಿ ಅಬಾಲಿಗೆ ಕರೆತಂದ. ಹೊರಡುವಾಗಲೇ ಮುದುಕನಿಗೆ ಅನುಮಾನಗಳಿದ್ದವು. ಅಬಾಲಿಯ ಪಟೇಲ ನೀಡುತ್ತಿದ್ದ ವಿವರಣೆ ಕೇಳಿದ್ರೆ ಇದು ತನ್ನ ತಾಕತ್ತನ್ನು ಮೀರಿದ ಸಮಸ್ಯೆ ಎಂದು ಆರಂಭದಲ್ಲೇ ಅನ್ನಿಸ್ತಾ ಇತ್ತು. ನಿಮ್ಮೂರಿನ ಆಸುಪಾಸಿನಲ್ಲಿ ಹೊಸಬರ್ಯಾರಾದರೂ ಕಾಣಿಸ್ಕೊಂಡಿದ್ದಾರಾ ಎಂದು ಪಟೇಲನನ್ನ ಕೇಳಿದ್ದಕ್ಕೆ, ಒಳಕಾಡಿನಲ್ಲಿ ಈಗೊಂದು ವಾರಕ್ಕೆ ಮುಂಚೆ ಯಾರೋ ಇಬ್ರು ಹೆಂಗಸರು ನಮ್ಮೂರಿನ ದನ ಮೇಯಿಸೋ ಹುಡುಗಿಯರಿಗೆ ಕಾಣಿಸ್ಕೊಂಡಿದ್ರಂತೆ. ಆದ್ರೆ ಇದು ಅವರಿಗೆ ಸಂಬಂಧಿಸಿದ್ದಿರಲಾರದು. ನೀನೊಮ್ಮೆ ಬಂದು ನೋಡ್ಬಿಡು ಎಂದು ಪುಸಲಾಯಿಸಿದ್ದ ಅಬಾಲಿಯ ಪಟೇಲ. ನೋಡೋದಾಗಿರ್ಲಿ, ಬರೋದೇ ಸಾಧ್ಯವಾಗಲಿಲ್ಲ. ಅಬಾಲಿಯ ಪಶ್ಚಿಮಕ್ಕಿರುವ ಸ್ಮಶಾನ ದಾಟ್ತಾ ಇದ್ದಂತೆಯೇ ಮುದುಕನ ನೆರಳು ನಡುಗುತ್ತಾ ಇದ್ವು. ಕೈಲಿದ್ದ ತಂತ್ರ ಸಾಮಗ್ರಿಯ ಕಪ್ಪು ಚೀಲದಲ್ಲಿ ಇದ್ದಕ್ಕಿದ್ದಂತೆ ಭಗ್ಗನೆ ಬೆಂಕಿ ಕಾಣಿಸ್ಕೊಳ್ತು. ಮುದುಕನ ಹಲ್ಲುಗಳಲ್ಲಿ ರಕ್ತ ಜಿನುಗಿತು. ಆತನಕ ಅವಡುಗಚ್ಚಿ ಕುಳಿತಿದ್ದ ಅಬಾಲಿಯ ಪಟೇಲನ ಮಗ ಕರುಳು ಚೆದರಿ ಹೋಗುವಂತೆ ಕಿಬ್ಬೊಟ್ಟೆಯ ಆಳದಿಂದ ಗಹಗಹಿಸಿ ನಗಲು ಶುರುವಿಟ್ಟ. ಪಕ್ಕದ ಹಳ್ಳಿಯ ಮಾಂತ್ರಿಕ ಮುದುಕ ಮುಂದಕ್ಕೆ ಒಂದೇ ಒಂದು ಹೆಜ್ಜೆ ಇಡಲಾಗದವನಂತೆ ಕುಸಿದು ಬಿದ್ದು, ಮೊದಲು ನೀನು ಕಾಡ್ ಹೊಕ್ಕಬಾ, ಆ ಹೆಂಗಸರಿದ್ರೆ ಅವರ ಕಾಲ್ ಬೀಳು, ಅವರು ಹಾಕಿರುವ ದಿಗ್ಬಂಧನದ ಗಂಟು ಸಡಿಲಿಸದಿದ್ರೆ ಸಾಯಂಕಾಲದ ಹೊತ್ತಿಗೆ ನಾನು ರಕ್ತ ಕಾರಿ ಸಾಯ್ತೀನಿ ಎಂದು ತಡವರಿಸುತ್ತಾ ಹೇಳ್ದ. ಕಾಡಿನ ಒಳಗಿನ ಅಪರಿಚಿತ ಹೆಂಗಸರನ್ನ ಹುಡುಕಲು ಅಬಾಲಿಯ ಗಂಡಸರ ದಂಡು ದಂಡೇ ಹೊರಟಿತ್ತು. ತೇಜಮ್ಮನನ್ನ ಸಮಧನಿಯೊಂದಿಗೆ ಹಿಂದೊಮ್ಮೆ ನೋಡಿದ ಹಸು ಮೇಯಿಸುವ ಹುಡುಗನೊಬ್ಬ ಮುಂದೆ ಮುಂದೆ ನಡೀತಾ ಇದ್ದ. ಒಳಕ್ಕೆ ನಡೆದಂತೆಲ್ಲ ಕಾಡು ಘನವಾಗ್ತಾ ಇತ್ತು. ದುಡದುಡನೆ ಮುಂದೆ ನಡೀತಾ ಇದ್ದ ದನಗಾಹಿ ಹುಡುಗ ಇದ್ದಕ್ಕಿದ್ದಂತೆ ಹೆಜ್ಜೆ ನಿಲ್ಲಿಸಿ ಅಲ್ಲಿ ಅಂದ. ಪಾಳುಗುಡಿಯ ಹಿಂದಿದ್ದ ಇಳೀ ಬಾವಿಯ ಪಾಚಿಗಟ್ಟಿದ ಹಸಿರು ನೀರಿನ ಮೇಲೆ ಮಧ್ಯ ವಯಸ್ಕ ಹೆಂಗಸೊಬ್ಬಳ ಹೆಣ ತೇಲ್ತಾ ಇತ್ತು. ಅದು ಹೆಣವೇನಾ? ಪಟೇಲ ತನ್ನನ್ನು ತಾನೇ ಕೇಳಿಕೊಂಡ. ನಿಟಾರಾಗಿ ಅಂಗಾತ ಮಲಗಿ ತೇಲ್ತಾ ಇದ್ದ ಹೆಂಗಸಿನ ಕಣ್ಣು ಅರೆಬರೆಯಾಗಿ ಮುಚ್ಕೊಂಡಿದ್ವು. ದೇಹದಲ್ಲಿ ಉಸಿರಾಟದ ಏರಿಳಿತಗಳೂ ಇರಲಿಲ್ಲ. ಕ್ಷುದ್ರ ಸಾಧಕಿಯೊಬ್ಬಳು ಹೀಗೆ ದಿನಗಟ್ಟಲೆ ನೀರಿನಲ್ಲಿ ತೇಲಬಲ್ಲಳು ಎಂಬುದನ್ನ ಆ ಹಳ್ಳಿಗನೇನು ಬಲ್ಲ? ಎಲ್ಲಿಂದಲೋ ಬಂದು ಕಾಡು ಸೇರಿಕೊಂಡ ಮಧ್ಯವಯಸ್ಕ ಹೆಂಗಸು ರಾತ್ರಿಯ ಕತ್ತಲೆಯಲ್ಲಿ ಆಯತಪ್ಪಿ ಬಾವಿಗೆ ಬಿದ್ದು ಸತ್ತಿರಬಹುದು ಅಂತ ಅಂದ್ಕೊಂಡ. ಹಾಗಾದ್ರೆ ಇನ್ನೊಬ್ಬಳೆಲ್ಲಿರಬಹುದು? ಅದೇಕೋ ಪಾಳು ದೇಗುಲದೊಳಕ್ಕೆ ಇಣುಕಿ ನೋಡುವ ಧೈರ್ಯ ಅವನಿಗೆ ಆಗಲಿಲ್ಲ. ಪೌಳಿಯಲ್ಲೇ ನಿಂತು ದೊಡ್ಡ ದನಿಯಲ್ಲಿ ಅಮ್ಮ ಅಂದ. ಬಾವಿಯಲ್ಲಿ ತೇಲುತ್ತಿದ್ದ ದೇಹ ಲಕ್ಕನೆ ಮಗುಚ್ಕೊಳ್ತು. ಐದು ನಿಮಿಷಗಳ ನಂತರ ಮುಖದ ಮೇಲೊಂದು ಗರ್ವದ ನಗೆ ಹೊತ್ತು ಎದ್ದು ಬಂದ ಚಿದ್ರಿಯ ತೇಜಮ್ಮ ಒಂದೇ ಒಂದು ಮಾತು ಆಡ್ಲಿಲ್ಲ. ಅಬಾಲಿ ಅಷ್ಟೂ ಜನ ಗಂಡಸರು ಆಕೆಯ ಮುಂದೆ ಮಂಡಿ ಊರಿ ಕುಳಿತಿದ್ರು. ಅಬಾಲಿಯಲ್ಲಿ ನಡೆಯುತ್ತಿದ್ದ ವೈಪರೀತ್ಯಕ್ಕೆ ಈಕೆ ಅಲ್ಲದೆ ಮತ್ಯಾರೂ ಕಾರಣರಲ್ಲ ಎಂಬುದು ಪಟೇಲನಿಂದ ಹಿಡಿದು ಅಲ್ಲಿದ್ದ ಎಲ್ಲರಿಗೂ ಮನವರಿಕೆಯಾಗಿ ಹೋಗಿತ್ತು. ಅವರು ಪಾಳು ದೇಗುಲದ ಅಂಗಳದಿಂದ ಅಬಾಲಿಯ ಕೊನೆಯ ಮನೆಯ ತನಕ ಮಡಿ ಹಾಸಿಕೊಂಡೇ ತೇಜಮ್ಮನನ್ನ ಕರೆದೊಯ್ದರು. ಮನೆಗೆ ಒಂದರಂತೆ ಕೋಳಿಯ ಗೋಣು ಮುರಿದ್ರು. ತಮ್ಮಲ್ಲಿದ್ದ ಅಷ್ಟೂ ಆಭರಣ, ಪಾತ್ರೆ, ಪಡಗ, ದವಸ ಧಾನ್ಯಗಳನ್ನೆಲ್ಲ ತಂದು ಮಾಟಗಾತಿಯ ಮುಂದೆ ಗುಡ್ಡೆ ಹಾಕಿದ್ರು. ಊರ್ ಮೇಲೆ ನಿನಗ್ಯಾಕ್ ಸಿಟ್ಟು ತಾಯಿ? ಮೊಳಕಾಲೂರಿ ಕುಳಿತ ಪಟೇಲ ಕಂಪಿಸುವ ದನಿಯಲ್ಲಿ ಕೇಳ್ದ. ನಕ್ಕಳು ಮಾಟಗಾತಿ. ಆಮೇಲೆ ಆ ಊರಿನಲ್ಲಿ ವೈಪರೀತ್ಯಗಳು ಸಂಭವಿಸಲಿಲ್ಲ. ಅವರ ಮನೆಗಳದ್ದೊಂದು ಪೊರಕೆ ಕಡ್ಡಿಯನ್ನು ಮಾಟಗಾತಿ ಮುಟ್ಟಲಿಲ್ಲ. ಆದರೆ ಪ್ರತಿನಿತ್ಯ ಅವಳಿಗೆ ಕಾಡ ನಡುವಿನ ಗುಡಿಯ ತನಕ ಬುತ್ತಿ ಒಯ್ದು ತಲುಪಿಸುವ ಜವಾಬ್ದಾರಿಯನ್ನ ಎಲ್ಲ ಮನೆಗಳವರು ಒಪ್ಪಿಕೊಂಡ್ರು. ಐವತ್ತೊಂದು ಮನೆಗಳ ಸಮೃದ್ಧ ಭೋಜನ ಉಂಡ ಮಾಟಗಾತಿ ಎರಡು ತಿಂಗಳು ಕಳೆಯೋದ್ರೊಳಗಾಗಿ ಮೈಕೈ ತುಂಬಿಕೊಂಡು ತಂದುರುಸ್ತಳಾದಳು. ಅವಳು ನಿತ್ಯ ಪೂಜೆಗೆ, ತಂತ್ರಸಿದ್ಧಿಗಳಿಗೆ ಬೇಕಾದ ಸಮಸ್ತ ವಸ್ತುಗಳನ್ನು ಒದಗಿಸಲು ಊರ ಪಟೇಲ ಖುದ್ದಾಗಿ ನಿಂತ್ಕೊಂಡ. ಕೆಲವು ಸಲ ಮಾಟಗಾತಿ ದಿನಗಟ್ಟಲೆ ಪಾಳುಗುಡಿಯ ಗರ್ಭಗುಡಿಯಿಂದ ಈಚೆಗೆ ಹೊರಬರುತ್ತಲೇ ಇರಲಿಲ್ಲ. ಗುಡಿಯ ಎದುರಿನ ಮರದ ಟೊಂಗೆಗೆ ಅಬಾಲಿ ಗ್ರಾಮದವರು ಕಟ್ಟಿ ಹೋಗ್ತಾ ಇದ್ದ ಬುತ್ತಿ ಉಳಿದಲ್ಲೇ ಉಳಿದು ಹೋಗ್ತಾ ಇತ್ತು. ಹಾಗೆ ಊಟ ಕೊಂಡೊಯ್ಯುತ್ತಿದ್ದವರಿಗೆ ಕೆಲವೊಮ್ಮೆ ಗುಡಿಯ ನೇಪಥ್ಯದಿಂದ ವಿಲಕ್ಷಣ ಕೇಕೆ, ಅಟ್ಟಹಾಸದ ನಗೆ, ಹಸುಮಕ್ಕಳ ಆಕ್ರಂದನ ಮತ್ತು ಎದೆ ನಡಗಿಸುವಂತಹ ವಾಗ್ವಿವಾದಗಳು ಕೇಳಿಬರ್ತಾ ಇದ್ವು. ಚಿದ್ರಿಯ ಮಾಟಗಾತಿ ಮತ್ತೆ ಹಳೆಯ ಕ್ಷುದ್ರಶಕ್ತಿಗಳನ್ನ ಪಳಗಿಸುತ್ತಿದ್ದಾಳೆ ಎಂಬುದು ಅವರಿಗೇನು ಗೊತ್ತು? ಯಾವ ಕಾರಣಕ್ಕೂ ಮಾಟಗಾತಿಯ ಆಂತರ್ಯದೊಳಕ್ಕೆ ಇಣುಕುವ ಅಪರಾಧವನ್ನ ಮಾಡಕೂಡದೆಂದು ಅಬಾಲಿಯ ಪಟೇಲ ಊರ ಮಂದಿಗೆಲ್ಲ ಕಟ್ಟಪ್ಪಣೆ ಮಾಡಿಬಿಟ್ಟಿದ್ದ. ಅಂಥ ಸಿದ್ಧತಾ ಯಜ್ಞದ ದಿನಗಳಲ್ಲೇ ಮಾಟಗಾತಿಗೆ ನಾಗಯೋಗಿ ಬಾಬಾ ದೊರೆತದ್ದು. ಅವನು ತಾನಾಗಿಯೇ ಸುರ್ಕಿ ಕಾಡಿನ ಒಳಕ್ಕೆ ಬಂದನೋ, ದುರ್ದೈವವೇ ಅವನನ್ನು ಕೈ ಹಿಡಿದು ಕರೆತಂದಿತೋ ಹೇಳೋದು ಕಷ್ಟ. ಕಾಡು ಹೊಕ್ಕ ಮೊದಲ ದಿನವೇ ಅವನು ಮಾಟಗಾತಿಯ ಕಣ್ಣಿಗೆ ಬಿದ್ದಿದ್ದ. ದೂರದಿಂದಲೇ ನಾಗಯೋಗಿಯ ನಡಿಗೆಯನ್ನ ದಿಟ್ಟಿಸಿದ ತೇಜಮ್ಮ ತುಟಿಯ ಅಂಚಿನಲ್ಲೇ ನಕ್ಕಿದ್ದಳು. ಅವನ ಹೆಸರು ವಿಚಾರಿಸುವ ಪ್ರಮೇಯವೇ ಇರಲಿಲ್ಲ ಅವಳಿಗೆ. ದೇಹದ ಮೇಲೆ ಒಂದೇ ಒಂದು ಕೂದಲಿಲ್ಲದ ಬಾಬಾ ನಾಗಯೋಗಿ ಸರ್ಪಾರಾಧನೆಯಲ್ಲೇ ಬದುಕು ಕಳೆದವನು ಎಂಬುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇತ್ತು. ಅವನಿಗೆ ರೆಪ್ಪೆಗೂದಲು ಕೂಡ ಇರಲಿಲ್ಲ. ಒಂದು ಕೌಪೀನವನ್ನ ನೆಪಕ್ಕೆಂಬಂತೆ ಧರಿಸಿದ್ದ ಬಾಬಾ ಸುರ್ಕಿ ಕಾಡಿನ ಸಾಂದ್ರತೆಯಲ್ಲಿ ಮೂಲಿಕೆಯೊಂದನ್ನ ಹುಡುಕುತ್ತಾ ಸರಸರನೆ ಓಡಾಡ್ತಾ ಇದ್ದದ್ದನ್ನ ಕಂಡವಳೆ ಮೈತುಂಬ ಸೆರಗು ಹೊದ್ದು ಅವನ ಎದುರಿಗೆ ಪ್ರಕಟವಾದಳು ತೇಜಮ್ಮ.
ಸಾಧು ಮಹಾರಾಜ್ ಅಂದವಳ ದನಿಯಲ್ಲಿ ನಮ್ರತೆ ಇತ್ತು. ಆದರೆ ಕ್ಷಣಕಾಲ ಅವಾಕ್ಕಾದ ನಾಗಯೋಗಿ ಬಾಬಾ ತನ್ನ ನುಣುಪಾದ ಉಡುಪಿಲ್ಲದ ಬೆನ್ನು ಸೆಟೆಸಿ ನಿಂತ. ರೆಪ್ಪೆ ಇರದ ಕಣ್ಣು ಕಾಸಿನಷ್ಟಗಲವಾದವು. ಚೂಪನೆಯ ನಾಲಿಗೆ ತುಟಿ ಸವರ್ಕೊಳ್ತು. ಆತನ ಉಚ್ಛ್ವಾಸ ನಿಶ್ವಾಸಗಳೇ ಆತನಿಗೆ ಇರಬಹುದಾದ ಸರ್ಪ ಸಂಬಂಧವನ್ನ ಪ್ರಕಟಿಸುವಂತಿದ್ದವು. ಪಾದಕ್ಕೆ ಹಣೆ ಇಟ್ಟಳು ತೇಜಮ್ಮ. ಬಾಬಾ ಫೂತ್ಕರಿಸಿದ. ಅವತ್ತು ಅಬಾಲಿಯ ಪಟೇಲನ ಮನೆಯಲ್ಲಿ ವಿಶೇಷವಾದ ಅಡುಗೆಯಾಯಿತು. ಯಾವ ಕಾರಣಕ್ಕೂ ಶಾವಿಗೆ, ಪಡವಲ, ಚಕ್ಕುಲಿಯಂತಹ ತಿನಿಸುಗಳು ಅಡುಗೆಯಲ್ಲಿ ಇರಬಾರದು ಎಂಬುದಾಗಿ ಕಟ್ಟಪ್ಪಣೆ ಮಾಡಿದ್ದಳು ಮಾಟಗಾತಿ. ವಿಶಾಲವಾದ ತಾಂಬಣದಲ್ಲಿ ಅವತ್ತಿನ ಭಕ್ಷ್ಯಗಳನ್ನ ಪೇರಿಸಿ ತಲೆಯ ಮೇಲಿಟ್ಕೊಂಡು ಕಾಡಿನ ಒಳಕ್ಕೆ ನಡೆದು ಬಂದ ಪಟೇಲ. ಇಟ್ಟು ಹೋಗೆಂಬಂತೆ ಸನ್ನೆ ಮಾಡಿದ್ದಳು ತೇಜಮ್ಮ. ಅವತ್ತು ಆಕಾಶದಲ್ಲಿ ಪೂರ್ಣ ಚಂದಿರನಿದ್ದ. ಪಾಳುಗುಡಿಯ ಹಿಂದಿನ ಪೊದೆಗಳಿಂದ ಕಾಡು ಮಲ್ಲಿಗೆಯ ಪರಿಮಳ ಎದ್ದು ಬರ್ತಾ ಇತ್ತು. ಬಾವಿಯ ನೀರಿನಲ್ಲಿ ಎರಡು ಮುಳುಗಾಕಿ ಬಂದು ಗುಡಿಯ ಜಗಲಿಯ ಮೇಲೆ ಪದ್ಮಾಸನ ಹಾಕಿ ಕುಳಿತ ನಾಗಯೋಗಿ ಬಾಬಾ ಅರೆಕ್ಷಣದ ಮಟ್ಟಿಗೆ ಕಣ್ಮುಚ್ಚಿ ತೆರೆದು ಆವಾಹನ ಮಂತ್ರ ಪಠಿಸುತ್ತಾ ಇದ್ದ. ಅದನ್ನೇ ಶ್ರದ್ಧೆಯಿಂದ ಕೇಳಿಸ್ಕೊಂಡು ತೇಜಮ್ಮ. ಪೂರ್ವಾಶ್ರಮದಲ್ಲಿ ಕಲಿತ ಸಾಂಪಟ್ಯ ವಿದ್ಯೆ ಕೆಲಸ ಮಾಡ್ತಾ ಇತ್ತು. ಒಮ್ಮೆ ಕೇಳಿಸಿಕೊಂಡ ಮಂತ್ರ ಅವಳಿಗೆ ಕಡೆ ತನಕ ನೆನಪಿರುತ್ತೆ. ಹಿಮಪರ್ವತದ ಹಠಯೋಗಿಯೊಬ್ಬನು ಹೇಳಿಕೊಟ್ಟ ವಿದ್ಯೆ ಅದು. ಅದನ್ನ ಸಾಂಪಟ್ಯ ಅನ್ನುತ್ತಾರೆ. ಅದನ್ನ ಕಲಿತವರಿಗೆ ಮರೆವಿನ ಶಾಪವೇ ಇಲ್ಲ. ಇಡೀ ಪುಸ್ತಕ, ಇಡೀ ಗ್ರಂಥ, ತಾನು ಬದುಕಿನ ಉದ್ದಕ್ಕೂ ಕೇಳಿದ ಸಮಸ್ತ ಸಂಭಾಷಣೆಯನ್ನು ಅಡೆತಡೆಯಿಲ್ಲದೆ ನೆನಪಿಗೆ ಎಳೆದುಕೊಂಡು ರಿಪೀಟ್ ಮಾಡಬಲ್ಲಂತಹ ಸಮರ್ಥ ವಿದ್ಯೆ. ಅಂದು ಊಟಕ್ಕೆ ಮುಂಚೆ ಬಾಬಾ ನಾಗಯೋಗಿ ಪಠಿಸಿದ ಅಷ್ಟೂ ಮಂತ್ರಗಳನ್ನ ತೇಜಮ್ಮ ಮನನ ಮಾಡಿಕೊಂಡಳು. ಬಾಬಾ ಮತ್ತೆ ಬಾವಿಗಿಳಿದು ಸ್ನಾನ ಮಾಡಿ ಬಂದ. ಈ ಬಾರಿ ತೇಜಮ್ಮ ಸಲುಗೆ ತೆಗೆದುಕೊಂಡ್ಳು. ಅವನನ್ನ ಜಗಲಿಯ ಮುಂದೆ ನಿಲ್ಲಿಸಿ ತನ್ನದೇ ಸೆರಗಿನಲ್ಲಿ ಅವನ ಕೂದಲಿಲ್ಲದ ನುಣುಪಾದ ದೇಹವನ್ನ ಇಷ್ಟಿಷ್ಟಾಗಿ ಒರೆಸ್ತಾ ಇದ್ಲು. ಅವನಿಗೆ ಆತ್ಮದಷ್ಟು ಹತ್ತಿರದಲ್ಲಿ ನಿಂತ ತೇಜಮ್ಮನ ಬಿಸಿಯ ಉಸಿರು ನಾಗಯೋಗಿಯ ಎದೆಗೆ ತಾಕ್ತಾ ಇತ್ತು. ತೇಜಮ್ಮ ಸೆರಗನ್ನ ಸೂಕ್ತವಾಗಿಯೇ ಬಳಸ್ತಾ ಇದ್ಲು. ಏ ಹೆಂಗ್ಸೆ, ಇದು ಸರ್ಪ ಸಹವಾಸ. ನನ್ನನ್ನ ಧರಿಸಿಕೊಳ್ಳೋ ಶಕ್ತಿ ಇದೆಯಾ ನಿನಗೆ? ಅಬ್ಬರಿಸಿ ಕೇಳಿದ ಬಾಬಾ ನಾಗಯೋಗಿ. ಅಪಾತ್ರಳೆನಿಸಿದ್ರೆ ವಿಷ ಪ್ರಯೋಗ ಆಗಬಿಡ್ಲಿ. ಸಾಧು ಮಹಾರಾಜರ ಕಾಲ ಬುಡದಲ್ಲಿ ಬಿದ್ದು ಸಾಯ್ತೀನಿ. ಜನ್ಮ ಸಾಕಾಗಿದೆ. ತೇಜಮ್ಮ ಪಿಸುಗುಟ್ಟಿದಳು. ಬಾಬಾ ನಾಗಯೋಗಿಯ ರೆಪ್ಪೆ ಕೂದಲಿಲ್ಲದ ಪುಟ್ಟ ಕಣ್ಣುಗಳಲ್ಲಿ ಯಾವುದೋ ಆಸೆಯ ಬೆಳಕು, ವಾಂಛೆಗಳ ಮಿಂಚು. ಆತ ಪರವಶಗೊಂಡವನಂತೆ ತೂಗ್ತಾ ಇದ್ದ. ತನ್ನನ್ನು ತಾನ ನಿಯಂತ್ರಿಸಿಕೊಳ್ಳುವುದು ಸಾಧ್ಯವೇ ಇಲ್ಲವೆಂಬಂತೆ ತೇಜಮ್ಮನ ಸುಪರ್ದಿಗೆ ಈಡಾಗಬಿಟ್ಟ.
ಲಾಲಿಸಿಬಿಟ್ಟಳು ತೇಜಮ್ಮ. ಮದುವೆಗೆ ಮುಂಚೆಯೇ ಸರ್ಪವನ್ನು, ಸರ್ಪಕ್ಕಿಂತ ಅಪಾಯಕಾರಿಯಾದ ಸಿದ್ಧಿಮಾರಿಯನ್ನು ಪಳಗಿಸಿಕೊಂಡು ವರ್ಷಗಟ್ಟಲೆ ಸರ್ವಪಾಲನೆ ಮಾಡಿದವಳಿಗೆ ಈ ನುಣುಪು ದೇಹದ ಬಾಬಾ ಒಂದು ಲೆಕ್ಕವೇ. ಆದರೆ ನಾಗಾ ಸಾಧುಗಳಲ್ಲಿ ತೀರಾ ಕೆಲವೇ ಕೆಲವು ಜನಕ್ಕೆ ಗೊತ್ತಿರುವ ಅಪರೂಪದ ವಿಷಪ್ರಯೋಗ ವಿದ್ಯೆಯೊಂದನ್ನ ಈ ನಾಗಯೋಗಿಯಿಂದ ಕಲಿಯಲೇಬೇಕಿತ್ತು ತೇಜಮ್ಮನಿಗೆ. ಅದೊಂದೇ ಕಾರಣಕ್ಕಾಗಿ ಅವನನ್ನ ಒಲಿಸಿಕೊಳ್ಳಬೇಕಾಗಿತ್ತು. ಹುಣ್ಣಿಮೆಯ ರಾತ್ರಿಯ ಪ್ರಚ್ಛನ್ನ ಮೌನದಲ್ಲಿ ಎರಡು ಕೆರಳಿದ ನಾಗರಗಳು ಎಂಬಂತೆ ತುಂಬಾ ಹೊತ್ತು ಅವರಿಬ್ಬರು ಕಾದಿದ್ರು. ಮೊದಮೊದಲಿಗೆ ನಾಗಯೋಗಿ ಬಾಬಾ ಫೂತ್ಕರಿಸಿದ, ಅಬ್ಬರಿಸಿದ, ಆಕ್ರೋಶಗೊಂಡು ನೆಲಕ್ಕೆ ಹೆಡೆ ಕುಕ್ಕುವ ಹಾವಿನಂತೆ ಹೊರಳಾಡಿದ. ಮೈಥುನದ ಆ ಬಿಸುಪಿನಲ್ಲೂ ಅವನಿಗೆ ಒಂದು ಹಂತ ತಲುಪ್ತಾ ಇದ್ದಂತೆಯೇ ತನ್ನನ್ನ ಲಾಲಿಸುತ್ತಿರುವುದು ಯಾವುದೋ ಪಾಳು ದೇಗುಲದಲ್ಲಿ ತಲೆ ಮರೆಸಿಕೊಂಡು ಬದುಕುತ್ತಿರುವ ಸಾಮಾನ್ಯ ಹೆಂಗಸಲ್ಲ ಎಂಬುದು ಗೊತ್ತಾಗಿ ಹೋಯಿತು. ಆದರೆ ಆ ಹೊತ್ತಿಗೆ ಬಾಬಾ ನಾಗಯೋಗಿ ಹಿಂತಿರುಗಲಾಗದಷ್ಟು ತನ್ಮಯನಾಗಿ ಬಿಟ್ಟಿದ್ದ. ಸ್ವಚ್ಛಂದ ಕೇಲಿಯ ಅಂತ್ಯದಲ್ಲಿ ಹಾವು ಹೆಡೆ ಮುದುರಿತು. ಚಿದ್ರಿಯ ಕ್ಷಾಣಾಕ್ಷ ಮಾಟಗಾತಿ ಹಾವಿನ ಮಕುಟದ ಮಣಿಗೆ ಕೈ ಹಾಕಿದ್ದಳು. ಅದಾದ ಹದಿನೈದು ದಿನಗಳೊಳಗಾಗಿ ನಾಗಾರಾಧನೆಯ ಸಮಸ್ತ ವಿಶೇಷಗಳನ್ನು ಅವುಗಳ ವಿಧಾನವನ್ನು ಸಹಿತವಾಗಿ ಬಾಬಾ ನಾಗಯೋಗಿ ತೇಜಮ್ಮನಿಗೆ ಕಲಿಸಿದ್ದ. ಪ್ರತಿ ರಾತ್ರಿಯ ಕೇಳಿಯೂ ಅವನನ್ನ ಸಂಪ್ರೀತಗೊಳಿಸುತ್ತಿತ್ತು. ಹಗಲು ಅಬಾಲಿಯಿಂದ ಬರುತ್ತಿದ್ದ ಸಮೃದ್ಧ ಭೋಜನ ಅವನ ಜಠರಾಗ್ನಿ ಶಮನಗೊಳಿಸುತ್ತಿತ್ತು. ಬಾಬಾ ನಾಗಯೋಗಿ ದಿನ, ವಾರ, ನಕ್ಷತ್ರಗಳ ಲೆಕ್ಕವನ್ನೇ ಮರೆತಿದ್ದ. ಹುತ್ತದಡಿಯ ಮಣ್ಣಿನೊಂದಿಗೆ ಏನನ್ನ ಬೆರೆಸಿ ಸರ್ಪ ಕಡಿತದ ಜಾಗಕ್ಕೆ ಲೇಪಿಸಿದರೆ ಮನುಷ್ಯನ ಸಹಸ್ರಾರ ತಲುಪಿ ಜೋಮು ಹಿಡಿಸುವ ಸರ್ಪವಿಷ ನೆಲಕ್ಕೆ ಇಳಿಯುತ್ತದೆ ಎಂಬ ಕಟ್ಟಕಡೆಯ ವಿದ್ಯೆಯನ್ನ ಪಾಂಗಿತವಾಗಿ ಅವಳಿಗೆ ಅರುಹಿದ ನಂತರವೇ ಬಾಬಾ ನಾಗಯೋಗಿ ಅವಳೊಂದಿಗೆ ಕೊನೆಯ ಕೇಳಿಯಲ್ಲಿ ತೊಡಗಿದ್ದು. ಮತ್ತು ಅದರ ಮಾರನೆಯ ದಿನವೇ ಅವನು ಚಿದ್ರಿಯ ಭಯಾನಕ ಮಾಟಗಾತಿಯ ಪ್ರಖರ ಕಣ್ಣುಗಳಲ್ಲಿ ಹುಟ್ಟಿದ ಅರುಹಿ ಎಂಬ ಕ್ಷುದ್ರ ದೇವತೆ ಹುಟ್ಟಿಸಿದ ನೆತ್ತರ ಹನಿಗಳನ್ನ ಕಂಡು ದಿಗ್ಮೂಢನಾಗಿದ್ದು. ಸಾಮಾನ್ಯದ ಕ್ಷುದ್ರ ಶಕ್ತಿಯಲ್ಲ ಅರುಹಿ. ಅದನ್ನ ಸಾಧಕರು ಇಡೀ ಒಂದು ಮಂಡಲ ಕಾಲ ಸಾಧನೆ ಮಾಡಿ ವಶಕ್ಕೆ ತೆಗೆದುಕೊಳ್ತಾರೆ. ಮೂಲತಃ ದತ್ತೂರಿ ಗಿಡ ಮತ್ತು ಕತ್ತಾಳೆ ಪೊದೆಗಳಲ್ಲಿ ನೆಲೆಗೊಳ್ಳುವ ಅರುಹಿಗೆ ಮೈಯೆಲ್ಲ ಮುಳ್ಳು. ಅದು ವಶವಾದ ಮಾಂತ್ರಿಕ ಯಾವ ಸ್ಥಳದಲ್ಲಿ ಬೇಕಾದರೂ ರಕ್ತ ಸೃಷ್ಟಿಸಬಲ್ಲ. ಪಾಶ್ಚಿಮಾತ್ಯದಲ್ಲೂ ಇಂತಹ ಪ್ರಯೋಗಗಳು ಇವೆ ಎಂದು ಕೇಳಿದ್ದೇನೆ. ಮೇರಿ ಮಾತೆಯ ವಿಗ್ರಹದ ಕಣ್ಣುಗಳಲ್ಲಿ ಧಾರಾಕಾರವಾಗಿ ರಕ್ತ ಸುರಿಸಿದ ಪಾಶ್ಚಿಮಾತ್ಯ ಮಾಂತ್ರಿಕರ ಕುರಿತು ಅನೇಕ ಕಡೆ ಪ್ರಸ್ತಾಪಗಳಿವೆ.
ಆದರೆ ಅರುಹಿ ವಶನಾದ ಸಾಧಕ ತನ್ನ ಆತಂಕ ಕಾಲ, ಅಂತಿಮ ಕಾಲ ಸನ್ನಿಹಿತವಾದಾಗ ಈ ಕ್ಷುದ್ರ ದೇವತೆಯನ್ನ ಕೊನೆಯ ಅಸ್ತ್ರವಾಗಿ ಆಹ್ವಾನಿಸಿಕೊಳ್ಳುತ್ತಾನೆ. ನೋಡ ನೋಡ್ತಾ ಇದ್ದಂತೆಯೇ ಸಾಧಕನ ಕಣ್ಣುಗಳಲ್ಲಿ ದಪ್ಪಗಿನ ಕರಣೆ ಕರಣೆಯಾದ ರಕ್ತ ಸೃಷ್ಟಿಯಾಗತ್ತೆ. ಅದು ಕಣ್ಣುಗಳಿಂದ ಉಬುಕಿ ಕೆನ್ನೆಗೆ ಇಳಿಯುತ್ತೆ. ಆ ಸ್ಥಿತಿಯಲ್ಲಿ ಅರುಹಿಯನ್ನ ಸಾಧಿಸಿಕೊಂಡ ಕ್ಷುದ್ರಾರಾಧಕ ಅತ್ಯಂತ ಕ್ರೂರಿಯಾಗಿಬಿಟ್ಟಿರ್ತಾನೆ. ಅದು ಆತನ ಪಾಲಿಗೆ ಅಂತಿಮ ಯುದ್ಧದ ಸಿದ್ಧತಾ ಕಾಲ. ಅರುಹಿ ಪ್ರಕಟವಾದಾಗ ಆತ ಒಬ್ಬನೇ ಇದ್ದರೆ ಸರಿ, ಮತ್ತೊಬ್ಬರೇನಾದ್ರೂ ಆ ದೃಶ್ಯ ನೋಡಿದ್ರೆ ರಕ್ತ ಜಿನುಗುವ ಕಣ್ಣುಗಳ ಸಾಧಕ ಅವರ ಕಡೆಗೆ ತಿರುಗಿಬಿಟ್ರೆ ಅಲ್ಲಿಗೆ ಎಲ್ಲವೂ ಕೊನೆ. ಆಮೇಲೆ ಅರುಹಿ ತನ್ನ ಕಣ್ಣಿಗೆ ಬಿದ್ದವನನ್ನ ಮುಗಿಸದೇ ಇರಲಾರದು. ತೇಜಮ್ಮನ ಕಣ್ಣುಗಳಲ್ಲಿ ನೆತ್ತರು ನೋಡಿದ ನಾಗಯೋಗಿ ಬಾಬಾ ಕುಳಿತಲ್ಲೇ ಥರಥರನೆ ನಡುಗುಬಿಟ್ಟ. ಜೀವನವಿಡೀ ಗರಡಿಯಲ್ಲಿ ಪಳಗಿದ ಪೈಲ್ವಾನನೊಬ್ಬ ಮಲ್ಲಯುದ್ಧದ ಕೊನೆಯ ಹಂತದಲ್ಲಿ ಮೈಗೆ ಮೃತ್ಯು ಬಂದ ಬೀಳ್ತಾ ಇದ್ರೆ ಆತನ ಕ ಕಲಿತಿದ್ದನ್ನೆಲ್ಲ ಮರೆತು ದಿಗ್ಮೂಢನಾಗಿ ನಿಲ್ಲುತ್ತಾನಲ್ಲ, ಹಾಗೆ ಬಾಬಾ ನಾಗಯೋಗಿ ತನ್ನ ಸರ್ಪವಿದ್ಯೆಯ ಯಾವ ಹೊಳಹೂ ನೆನಪಾಗದಂತಾಗಿ ನಿಶ್ಚೇಷ್ಟಿತನಾಗಿ ಕುಳಿತುಬಿಟ್ಟ. ಗುಡಿಯ ನಡುಮಧ್ಯೆ ದೃಢವಾಗಿ ನಿಂತಿದ್ದ ತೇಜಮ್ಮ ನಿಧಾನವಾಗಿ ಅಂಗಳದ ಕಡೆಗೆ ನಡೆದು ಹೋಗ್ತಾ ಇದ್ರೆ ಬಾಬಾ ನಾಗಯೋಗಿ ನೆಲಕ್ಕೆ ಕೈ ಬಡಿದು ಬಡಿದು ತನ್ನ ಪ್ರಾಣ ಉಳಿಸೆಂದು ಗೋಗರಿತಾ ಇದ್ದ. ಚಿದ್ರಿಯ ನಿರ್ದಯಿ ಮಾಟಗಾತಿಗೆ ಅದು ಕೇಳಿಸಲೇ ಇಲ್ಲ. ತನ್ನೊಂದಿಗೆ ಅನೇಕ ರಾತ್ರಿಗಳ ಕಾಲ ಮೈ ಹಂಚಿಕೊಂಡು ಮಲಗಿದವನು, ತನಗೆ ಸರ್ಪ ವಿದ್ಯೆಯ ಪರಾಕಾಷ್ಠೆಯ ಮಂತ್ರಪಠಣ ಮಾಡಿಸಿದವನು, ತನ್ನಿಂದ ಕ್ಷಣಿಕವಾದ ದೇಹ ಸುಖದ ಹೊರತು ಮತ್ತೊಂದೇನನ್ನೂ ಬಯಸದವನು, ಅಂಥ ನಿರುಪದ್ರವ ಜೀವಿಯೊಬ್ಬ ಗುಡಿಯ ಒಳ ಅಂಗಳದಲ್ಲಿ ರಕ್ತ ಪೀಪಾಸುವಾದ ಅರುಹಿ ಎಂಬ ಕ್ಷುದ್ರ ದೇವತೆಯ ಕಬಂಧ ಬಾಹುಗಳಿಗೆ ಸಿಕ್ಕು ಇಂಚಿಂಚಾಗಿ ಮುರಿದು ಹೋಗ್ತಾ ಇದ್ರೆ ಮಾಟಗಾತಿ ತೇಜಮ್ಮ ನಗುತ್ತಲೇ ಇದ್ದಳು. ಅಬಾಲಿಯ ಹಳ್ಳಿಗರೆಲ್ಲ ಅರ್ಧರಾತ್ರಿಯ ನಿದ್ರೆಯಿಂದ ಬೆಚ್ಚಿ ಬಿದ್ದು ಎದ್ದು ಕೂರುವಂತೆ ವಿಕಟಾಟ್ಟಹಾಸ ಮಾಡಿ ನಗುತ್ತಿದ್ದಳು. ಆಮೇಲೆ ತುಂಬಾ ದೊಡ್ಡ ಮಳೆ ಬಿತ್ತು. ಮರುದಿನ ಹಳ್ಳಿಗರಿಗೆ ದೇವಸ್ಥಾನದಲ್ಲಿ ದೊರೆತದ್ದು ವಿಕಾರಗೊಂಡ ಬಾಬಾ ನಾಗಯೋಗಿಯ ಅನಾಥ ಶವ. ಆತನ ಕತ್ತು, ಕೈಕಾಲು, ಸೊಂಟ ಮತ್ತು ಬೆನ್ನು ಮೂಳೆಗಳೆಲ್ಲ ತದ್ವಿರುದ್ಧ ದಿಕ್ಕಿಗೆ ತಿರುಚಲ್ಪಟ್ಟಿದ್ದವು ಮತ್ತು ಮಾಟಗಾತಿ ಶಾಶ್ವತವಾಗಿ ಕಾಣೆಯಾಗಿದ್ದಳು. ಮಾಟಗಾತಿ ಎಲ್ಲಿಗೆ ಹೋಗಿರಬಹುದು?